ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೋಡ್ತಾ ಇದ್ದೀರಲ್ಲ ಇವತ್ತಿನ ಸ್ಪೆಷಲ್ ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ಬಿಸಿ ಬಿಸಿ ಬಿಡದಿ ಸ್ಟೈಲ್ ಇಡ್ಲಿ ಮತ್ತು kempu chutney. ಇವತ್ತು kempu chutney ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮಾಡೋ ವಿಧಾನ ತುಂಬಾ ಸುಲಭ. ಬಿಸಿ ಬಿಸಿ ಇಡ್ಲಿಗೆ ದೋಸೆಗೆ ಅಂತೂ ಪರ್ಫೆಕ್ಟ್ ಕಾಂಬಿನೇಷನ್. ಹೇಗೆ ಅಂತ ನೋಡೋಣ. ಮೊದಲಿಗೆ ಪ್ಯಾನ್ ಬಿಸಿಯಾಗಿದೆ. ಇಲ್ಲಿ ನಾನು ಮೂರು ಸ್ಪೂನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಉದ್ದಿನಬೇಳೆ. So three spoons of chana dal and quarter spoon of urad dal. So ಉದ್ದಿನಬೇಳೆ ಕಡಲೆಬೇಳೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ಸ್ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ರೋಸ್ಟ್ ಮಾಡ್ತಾ ಮಾಡ್ತಾ ಕಲರ್ ಚೇಂಜ್ ಆಗುತ್ತೆ. ಆಗ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇನ್ನೂ ಒಂದು ಐದು ಸೆಕೆಂಡ್ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ರೋಸ್ಟ್ ಆದ ನಂತರ ಸ್ನೇಹಿತರೆ ಕೆಂಪು ಮೆಣಸಿನ್ಕಾಯಿ ಸೇರಿಸ್ಕೊಳ್ತೀನಿ. Bidadi chutney ಅಂದರೆ ಕೆಂಪಿಗೆ ಖಾರವಾಗಿರುತ್ತಲ್ಲ, ಇದಕ್ಕೆ ಒಂದು ಐದು ಗುಂಟೂರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿ. ಸ್ನೇಹಿತರೆ ಕೆಂಪು ಮೆಣಸಿನ್ಕಾಯಿ ಒಂದು ಹತ್ತು ಸೆಕೆಂಡ್ ಫ್ರೈ ಆದರೆ ಸಾಕು, ಕ್ರಿಸ್ಪಾಗಿ ಚೆನ್ನಾಗಾಗುತ್ತೆ. ಸೊ ಎಲ್ಲ ಫ್ರೈ ಆದ ನಂತರ ಒಂದು ಹತ್ತು ನಿಮಿಷ ಮಿಕ್ಸ್ಚರ್ನ ಕೂಲ್ ಮಾಡಬೇಕಾಗತ್ತೆ. ನಂತರ ಮಿಕ್ಸಿಗೆ ಹಾಕೊಂಡು ಬ್ಲೆಂಡ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮಿಕ್ಸಿ ಜಾರ್ಗೆ ನಾನು ಫ್ರೆಶ್ ತೆಂಗಿನ ತುರಿ ಹಾಕೊಂಡಿದ್ದೀನಿ. ಸೊ ಒಂದು ಕಪ್ಪಷ್ಟು ಫ್ರೆಶ್ ಗ್ರೇಟೆಡ್ ಕೋಕೋನಟ್, ರುಚಿಗೆ ತಕ್ಕಷ್ಟು ಹುಣಸೆ ರಸ, ಹಾಗೆ ಇದ್ರ ಜೊತೆ ನಾವೇನು ಫ್ರೈ ಮಾಡ್ಕೊಂಡಿದ್ವೋ ಅದನ್ನು ಸೇರಿಸ್ಕೊಬೇಕಾಗತ್ತೆ. ಹಾಗೆ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ಸ್ನೇಹಿತರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಂಡ್ರೆ ನೋಡ್ತಾ ಇದ್ದೀರಲ್ಲ, ಗಟ್ಟಿ kempu chutney ರೆಡಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ತೆಳು ಚಟ್ನಿನೂ ಮಾಡ್ಕೊಬೋದು. ಸ್ನೇಹಿತರೆ ಇದನ್ನು ಪ್ಲೇನಾಗಿ ಸರ್ವ್ ಮಾಡ್ತಾರೆ, ಬಟ್ ಬೇಕಿದ್ದಲ್ಲಿ ನೀವು ಒಗ್ಗರಣೆ ಹಾಕೊಬೋದು. ಇವಾಗ ನಾನು ಇಡ್ಲಿಗೆ ಬಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಕೆಂಪು ಖಾರದ ಉರ್ಗಾರ ಚಟ್ನಿ ಅಂತ ಹೇಳ್ಬೋದು. ರುಚಿಯಾಗಿರುತ್ತೆ, perfect combination for idli and dosa. ಸ್ನೇಹಿತರೆ ಇಷ್ಟ ಆದರೆ ಇವತ್ತೇ ಟ್ರೈ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಮರೀದೇ ಶೇರ್ ಮಾಡಿ ಅಂತ ಹೇಳ್ತಾ see you soon with another very very interesting video. Until then ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು and take care of yourself.